ಎಲ್ಲರಿಗೂ ನಮಸ್ಕಾರಗಳು. ನನ್ನ ದೈನಂದಿನ ದಿನಚರಿ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರ ಸಬ್ಸ್ಕ್ರೈಬ್ ಮಾಡಿ. Thank you. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳುತ್ತೇನೆ. ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳುತ್ತೇನೆ. ಇದು ನಮ್ಮ ದಿನಚರಿಯಾಗಿರುವುದರಿಂದ ನೀವು ಬೆಳಗ್ಗೆ ಆರು ಗಂಟೆ, ಏಳು ಗಂಟೆ ಯಾವ ಟೈಮಿಗೆ ನೀವು ಎದ್ದೇಳ್ತೀರಲ್ಲ ಆ ಸಮಯವನ್ನು ಕರೆಕ್ಟಾಗಿ ಬರೆಯಿರಿ. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲನ್ನು ಉಜ್ಜಿ ಮುಖವನ್ನು ತೊಳೆಯುತ್ತೇನೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡುತ್ತೀರಲ್ಲ ಅದನ್ನು ಬರೆಯಿರಿ. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲನ್ನು ಉಜ್ಜಿ ಮುಖವನ್ನು ತೊಳೆಯುತ್ತೇನೆ. ಹಾಲನ್ನು ಕುಡಿದು ಸ್ನಾನ ಮಾಡುತ್ತೇನೆ. ನಂತರ ದೇವರಿಗೆ ನಮಸ್ಕರಿಸುತ್ತೇನೆ. ಹಾಲನ್ನು ಕುಡಿದು ಸ್ವಲ್ಪ ಆಟಾಡಿ ಆನಂತರ ಸ್ನಾನ ಮಾಡುತ್ತೇನೆ. ನಂತರ ದೇವರಿಗೆ ನಮಸ್ಕ ನಮಸ್ಕರಿಸುತ್ತೇನೆ. ನೀವು ನಿಮ್ಮ ನೀವು ದಿನನಿತ್ಯ ನೀವು ಏನು ಮಾಡ್ತೀರಲ್ಲ ಅದನ್ನು ಬರೆಯಿರಿ. ನಾನು ಎಕ್ಸಾಂಪಲ್ ಆಗಿ ಇನ್ನೊಂದು ಬರೆದಿದ್ದೇನೆ. ನಾನು ನನ್ನ ಉಪಹಾರವನ್ನು ಸೇವಿಸುತ್ತೇನೆ. ಉಪಹಾರ ಮೀನ್ಸ್ ಬೆಳಗಿನ ಒಂದು ತಿಂಡಿಯನ್ನು ನಾನು ಸೇವಿಸುತ್ತೇನೆ. ನಂತರ ಶಾಲೆಯ ಸಮವಸ್ತ್ರ ಹಾಕಿಕೊಳ್ಳುತ್ತೇನೆ. ನಾನು ಶಾಲೆಗೆ ಹೋಗುತ್ತೇನೆ. ಶಾಲೆಯಲ್ಲಿ ಶಿಕ್ಷಕರು ಹೇಳಿದ ಅಭ್ಯಾಸ ಮಾಡುತ್ತೇನೆ. ಶಾಲೆಯು ಮುಗಿದ ತಕ್ಷಣ ಮನೆಗೆ ಬರುತ್ತೇನೆ. ನಂತರ ಸ್ನೇಹಿತರೊಂದಿಗೆ ಆಟವಾಡುತ್ತೇನೆ. ಅಮ್ಮನ ಕೆಲಸದಲ್ಲಿ ಸಹಾಯ ಮಾಡುತ್ತೇನೆ. ನಂತರ ಅಪ್ಪನ ಕೆಲಸದಲ್ಲಿಯೂ ಸಹಾಯ ಮಾಡುತ್ತೇನೆ. ಆ ನಂತರ ಊಟ ಮಾಡಿ ಒಂದು ಲೋಟ ಹಾಲು ಕುಡಿಯುತ್ತೇನೆ. ನಂತರ ಮಲಗಲು ಹೋಗುತ್ತೇನೆ. ಇದು ನನ್ನ ದಿನನಿತ್ಯದ ಒಂದು ದಿನಚರಿಯಾಗಿದೆ. ನೀವು ಕೂಡ ನಿಮ್ಮ ದಿನನಿತ್ಯದ ದಿನಚರಿಯನ್ನು ಬರೆಯಿರಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.